Hi friends, welcome to my YouTube channel. ದಿನಾಂಕ 5/4/2024ರಿಂದ ಅಂದರೆ Village Accountant ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ಮಾಡಲಾಗಿದೆ. ಆನ್ಲೈನಲ್ಲಿ ಯಾವ ರೀತಿ VAಗೆ ಅರ್ಜಿ ಸಲ್ಲಿಸ್ಬೋದು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ. ಓಪನ್ ಮಾಡಿದ ಕೂಡಲೇ ಗೂಗಲಲ್ಲಿ kea.kar.nic.in 2024 ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಕೂಡಲೇ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ಮೇಲೆ ಫಸ್ಟ್ ಆಪ್ಷನ್ ಇದೆಯಲ್ಲ, KEA home Karnataka CT, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ಮೇಲೆ 3 ಲೈನ್ಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನೇಮಕಾತಿ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಮೂರನೇ ಆಪ್ಷನ್ ಗ್ರಾಮಾಡಳಿತಾಧಿಕಾರಿ ನೇಮಕಾತಿ 2024 ಕ್ಲಿಕ್ ಮಾಡಿ. ಅದಾದ ನಂತರ ಮೊದಲನೇ ಆಪ್ಷನ್ VA ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಸಿಕೆ ಲಿಂಕ್. ಅದಾದ ನಂತರ ಮೊದಲನೇ option submit application for post click ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ಒನ್ ಬೈ ಒನ್ ಫಿಲ್ ಮಾಡ್ತಾ ಬರಬೇಕು. ಮೊದಲನೇದು ಹುದ್ದೆಯನ್ನು ಆಯ್ಕೆ ಮಾಡಿ. ಸೆಲೆಕ್ಟ್ ಇದೆಯಲ್ಲ, ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ನೀವು ಯಾವ ಅರ್ಜಿಗೆ ಯಾವ ಜಿಲ್ಲೆಗೆ ಅರ್ಜಿನ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರ ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ SLC marks ಕಾರ್ಡಲ್ಲಿ ನಿಮ್ಮ ಹೆಸರು ಏನಿದೆ ಅಂತ ಆ ಥರ ಟೈಪ್ ಮಾಡಿ. ನಾನು ಇಲ್ಲಿ SLC marks ಕಾರ್ಡಲ್ಲಿ ಏನಂತ ಇದೆ ಆ ಥರ ಟೈಪ್ ಮಾಡ್ತಾಯಿದ್ದೀನಿ. ಮತ್ತು ಅಪ್ಲಿಕೆಂಟ್ ತಾಯಿ ಹೆಸರನ್ನ ಟೈಪ್ ಮಾಡ್ತಾಯಿದ್ದೀನಿ. ಅಪ್ಲಿಕೆಂಟ್ ತಂದೆ ಹೆಸರನ್ನ ಟೈಪ್ ಮಾಡ್ತಾಯಿದ್ದೀನಿ. ನಂತರ ಪುರುಷ ಅಥವಾ ಮಹಿಳೆ, ಪುರುಷ ಸೆಲೆಕ್ಟ್ ಮಾಡ್ತೀನಿ. ನಂತರ ಅವ್ರ ಕ್ಯಾಸ್ಟ್ ಯಾವುದು ಅಂತ ಸೆಲೆಕ್ಟ್ ಮಾಡಿ. ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂದರೆ ಜಾತಿ ಪ್ರಮಾಣ ಪತ್ರದ ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಜಾತಿ ಸರ್ಟಿಫಿಕೇಟ್ ನಂಬರ್ ಎಂಟ್ರಿ ಮಾಡಿದ್ಮೇಲೆ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡಿ. ದಿನಾಂಕ, ತಿಂಗಳು ಮತ್ತು ವರ್ಷವನ್ನು ಸೆಲೆಕ್ಟ್ ಮಾಡಿ. ಎಂಟ್ರಿ ಮಾಡಿದ್ಮೇಲೆ ಅದೇ ವಯಸ್ಸನ್ನು ಕ್ಯಾಲ್ಕುಲೇಟ್ ಮಾಡಿ ತೋರಿಸುತ್ತೆ. ನಂತರ ಕಾಲಮ್ 9ರಲ್ಲಿ ಅಡ್ರೆಸ್ಸನ್ನು ಟೈಪ್ ಮಾಡಿ.
ಕಾಲಮ್ನ 9ರಲ್ಲಿ ಅಡ್ರೆಸ್ಸನ್ನು ಟೈಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ತಾಲೂಕು ಹೆಸರನ್ನು ಎಂಟ್ರಿ ಮಾಡಿ. ತಾಲೂಕು ಹೆಸರನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ, ಮೈಸೂರು, ಕರ್ನಾಟಕ ರಾಜ್ಯನ ಸೆಲೆಕ್ಟ್ ಮಾಡಿ, ಏರಿಯಾ ಪಿನ್ ಕೋಡ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ನಂತರ ಪ್ರೆಸೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಎರಡು ಸೇಮಾ ಅಂತ ಕೇಳುತ್ತೆ. ಹೌದು, ಸೇಮ್, ಎಸ್ ಅಂತ ಕೊಡ್ತೀನಿ. ನೆಕ್ಸ್ಟು ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ್ಮೇಲೆ ಇಮೇಲ್ ID entry ಮಾಡ್ತಾಯಿದ್ದೀನಿ. ನೆಕ್ಸ್ಟ್ are you married, ಮದುವೆ ಆಗಿದೆಯಾ ಇಲ್ವಾ ಅಂತ ಕೇಳ್ತಾಯಿದೆ. ಇಲ್ಲ, ಹೌದು ಅಂತ ಸೆಲೆಕ್ಟ್ ಮಾಡಿ, ನೋ ಅಂತ ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟು ಗ್ರಾಮೀಣ ಅಭ್ಯರ್ಥಿ ಅಂತ ಕೇಳುತ್ತೆ. ಹೌದು ಅಂತ ಸೆಲೆಕ್ಟ್ ಮಾಡ್ತೀನಿ. ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಎರಡೂ ಇದೆ ಇವರಿಗೆ, ಎರಡನ್ನು ಹೌದು ಅಂತ ಸೆಲೆಕ್ಟ್ ಮಾಡ್ತೀನಿ. ಯೋಜನೆ ನಿರಾಶ್ರಿತರ ಅಭ್ಯರ್ಥಿಯೇ ಇಲ್ಲ, ಹ್ಯಾಂಡಿಕ್ಯಾಪ್ ಇಲ್ಲ, ಮಾಜಿ ಸೈನಿಕ ಇಲ್ಲ, ಕಲ್ಯಾಣ ಕರ್ನಾಟಕ ರಿಸರ್ವೇಷನ್ ಇದೆಯಾ ಅಂತ ಕೇಳುತ್ತೆ, ಇಲ್ಲ. Next age relaxation no. Next SSLC register ನಂಬರ್ನ ಎಂಟ್ರಿ ಮಾಡಿ ಅಂತ ಕೇಳುತ್ತೆ, ಎಂಟ್ರಿ ಮಾಡ್ತಾಯಿದ್ದೀನಿ.
SSLC register number entry ಮಾಡಿದ್ಮೇಲೆ ಸೆಲೆಕ್ಟ್ your qualification, ವಿದ್ಯಾರ್ಹತೆ ಏನು ಅಂತ ಕೇಳುತ್ತೆ. ಸೆಲೆಕ್ಟ್ ಕ್ವಾಲಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. Second PU or equivalent, first or second language in SSLC or higher level select ಮಾಡಿದ್ಮೇಲೆ ಪರ್ಸೆಂಟೇಜ್ PUCಯಲ್ಲಿ ಎಷ್ಟು ಮಾರ್ಕ್ಸ್ ನೀವು ತಗೊಂಡಿದ್ದೀರಾ ಅಂತ ಫಸ್ಟ್ ಕಾಲಮಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿತ್ತು ಅಂತ, ಸ್ಟೇಟ್ ಬೋರ್ಡ್ ಆದರೆ 600 ಇರುತ್ತೆ. 600ಗೆ ನೀವು ಎಷ್ಟು ತೊಗೊಂಡಿದ್ರಿ ಅಂತ ಸೆಕೆಂಡ್ ಕಾಲಮಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್, ಫಸ್ಟ್ ಕಾಲಮಲ್ಲಿ ಒಬ್ಟೈನ್ಡ್ ಮಾರ್ಕ್ಸು. ಯೂನಿವರ್ಸಿಟಿ ಯಾವುದು ಅಂತ, PUC state ಬೋರ್ಡಲ್ಲ department of pre university ಅಂತ ಬರುತ್ತೆ. CBSE ಅವರಾಗಿದ್ದರೆ CBSE ಅಂತ ಬರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಸರ್ವೆಂಟ್ ಅಂತ ಕೇಳುತ್ತೆ, ಇಲ್ಲ. ಸ್ಟೇಟ್. ನೆಕ್ಸ್ಟು ಪ್ರಸ್ತುತ ಕೆಲಸ ಮಾಡ್ತಿದ್ದೀರಾ, ಇಲ್ಲ. ಆಧಾರ್ ಕಾರ್ಡಲ್ಲಿ ಲಾಸ್ಟ್ 4 ಡಿಜಿಟ್ ಎಂಟ್ರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಎಕ್ಸಾಮ್ ಸೆಂಟ್ರ್ ಯಾವುದು ಅಂತ, ಎಕ್ಸಾಮ್ ನಾನು ಎಲ್ಲಿ ಬರೀತೀನಿ ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇನ್ನು ವಾರ್ಷಿಕ ಆದಾಯ, ಆನ್ಯುವಲ್ ಇನ್ಕಮ್ನ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತೆ. SC ST ಆದರೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಆ್ಯಂಡ್ ಇನ್ಕಮಲ್ಲಿ ಅದರ್ ಕ್ಯಾಸ್ಟಿಗೆ ಇರುತ್ತೆ, ಅದನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಪ್ರಿವ್ಯೂನ ಕೊಟ್ಟು ಈ ಥರ ನೀವು ಇನ್ನೊಂದು ಸಲ ರೀಕನ್ಫರ್ಮೇಷನ್ ಮಾಡ್ಕೋಬೋದು. ಏನಾದರೂ ತಪ್ಪಾಗಿದ್ದರೆ ಎಡಿಟ್ ಮಾಡ್ಕೋಬೋದು. ನೀಟಾಗಿ ನೋಡಿ. ಒಂದು ಸಲ ಪೇಮೆಂಟ್ ಆದರೆ ಮತ್ತೆ ಎಡಿಟ್ ಮಾಡೋಕ್ಕೆ ಆಪ್ಷನ್ ಇರಲ್ಲ. ಸೊ ಅದರಿಂದ ಇನ್ನೊಂದು ಸಲ ಕ್ಲಿಯರಾಗಿ ನೋಡಿಕೊಂಡು ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ. ಇನ್ ಕೇಸ್ ಏನಾದರೂ ತಪ್ಪಾಗಿದ್ದರೆ ಎಡಿಟ್ ಅನ್ನೋ ಆಪ್ಷನ್ ಇರುತ್ತೆ, ಅದ್ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಎಲ್ಲ ಓಕೆ ಇದ್ದರೆ ಕ್ಯಾಪ್ಚಾನ ಎಂಟ್ರಿ ಮಾಡಿ.
ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡ್ಬೋದು. ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ, registered successfully and your application ID is ಅಂತ ಈ ಥರ ಬರುತ್ತೆ. ಅಪ್ಲಿಕೇಶನ್ ಐಡಿನ ನೀವು ಬರ್ಕೊಂಡು ಇಟ್ಕೋಬೇಕಾಗತ್ತೆ ಫಾರ್ ಫ್ಯೂಚರ್ ರೆಫರೆನ್ಸ್ಗೆ. ಅದಾದಮೇಲೆ ಅದು ಸೆಲೆಕ್ಟ್ ಮಾಡಿ ಹೋಮ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟು ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಯಾವ ರೀತಿ ಅಂದರೆ ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಅಪ್ಲಿಕೇಶನ್ ಐಡಿನ ಎಂಟ್ರಿ ಮಾಡಿ, ನೆಕ್ಸ್ಟು ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡಿ, ಸಬ್ಮಿಟ್ ಕೊಟ್ಟರೆ ತಪ್ಪಾಗಿ ಎಂಟ್ರಿ ಆಗಿದೆ. ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ಈ ರೀತಿ ಓಪನ್ ಆಗುತ್ತೆ. ಫಸ್ಟಿಗೆ ಫೋಟೋನ ಅಪ್ಲೋಡ್ ಮಾಡಬೇಕು, ಸೆಕೆಂಡ್ ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಎರಡೂ 100 KB ಒಳಗಿರಬೇಕು. ಮೊದಲೇ ಇದನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ಫೋಟೋ ಮತ್ತು ಸೈನ್ನ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿ ಫೋಟೋ ಅಪ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ಅದು ಅಪ್ಲೋಡ್ ಆಗುತ್ತೆ. ಬಟ್ ಇದರಲ್ಲಿ ನಂದ್ರಲ್ಲಿ ಡಿಸ್ಪ್ಲೇ ಆಗ್ತಿಲ್ಲ, ಅಂದರೆ ನಾನು ಅದನ್ನು ಮರ್ಜ್ ಮಾಡಿದ್ದೀನಿ. ಸೆಕೆಂಡ್ ಸಿಗ್ನೇಚರ್ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಫೋಟೋನ ಸೆಲೆಕ್ಟ್ ಮಾಡಿ ಅಪ್ಲೋಡ್ಸ್. ಇದು 100 KB ಮೇಲಿದೆ, ಇದು ಎಡಿಟ್ ಮಾಡಿದ್ದು ಇನ್ನೊಂದಿದೆ. ಮತ್ತು ಸಿಗ್ನೇಚರ್ನ ಸೆಲೆಕ್ಟ್ ಮಾಡಿ ಸೈನ್ ಅಪ್ಲೋಡ್ ಮಾಡಿಕೊಟ್ಟಿದ್ದೀನಿ. ಸೈನ್ ಅಪ್ಲೋಡ್ ಆಗಿದೆ. ಅಪ್ಲೋಡ್ ಆದಮೇಲೆ ಸೇವ್ ಅಂತ ಕೊಟ್ಟೆ. ಸೇವ್ ಕೊಟ್ಟ ಮೇಲೆ ಈ ರೀತಿ ಬರುತ್ತೆ, photo and sign uploaded successfully. ಕೊಟ್ಟಮೇಲೆ next fees payment ಮಾಡೋದಕ್ಕೆ ಸೇಮ್ ಅಗೈನ್ ಅಪ್ಲಿಕೇಶನ್ ನಂಬರ್ನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ಈ ರೀತಿ ಓಪನ್ ಆಗುತ್ತೆ. ಅದರಲ್ಲಿ ನಾಲ್ಕು ಆಪ್ಷನ್ ಇರುತ್ತೆ, ನಾವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು. QR code best option, ಅದನ್ನು ಸೆಲೆಕ್ಟ್ ಮಾಡಿ ಡೈರೆಕ್ಟ್ ಸ್ಕ್ಯಾನರ್ಗೆ ಪೇಮೆಂಟ್ ಮಾಡಿ. ಪೇಮೆಂಟ್ ಮಾಡಿದ ನಂತರ 5 ನಿಮಿಷ ಟೈಮ್ ಇರುತ್ತೆ ಪೇಮೆಂಟ್ ಮಾಡೋದಕ್ಕೆ. ಫೋನ್ಪೇ, ಗೂಗಲ್ ಪೇ, ಯಾವುದೇ ರೀತಿ UPI payment ಮಾಡಿದ ನಂತರ ಪೇಮೆಂಟ್ನ again application ID through check ಮಾಡ್ಕೋಬೋದು. ಚೆಕ್ ಮಾಡಿದ ನಂತರ ನೆಕ್ಸ್ಟು ಎಗೈನ್ ನಿಮ್ಮ ಅಪ್ಲಿಕೇಶನ್ನ ಪ್ರಿಂಟ್ಔಟ್ ತೊಗೋಬೇಕು ಅಂದರೆ ಸೇಮ್ ಅಪ್ಲಿಕೇಶನ್ IDನ ಎಂಟ್ರಿ ಮಾಡಿ, ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ, ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಜನ್ರೇಟ್ ಆಗುತ್ತೆ.